ಸುರೇಶ್ ಗೌಡನ ಪ್ರತಿಭಟನೆ ಹೆಂಗಿದೆ ಅಂದ್ರೆ, ಒಬ್ಬ ಕಪ್ಪು ಬಾವುಟನ ಸಿದ್ದರಾಮಯ್ಯ ಅವ್ರ ಮುಂದೆ ತೋರಿಸಿದ್ರೆ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಕೊಡ್ತಾರಂತೆ. ನಾನು ಹೇಳಿದ್ದಲ್ಲ, ಅವ್ರದ್ದೇ ಅಯ್ಯೋ. ಅವ್ರ ಕಾರ್ಯಕರ್ತರಲ್ಲಿ ಮೀಟಿಂಗಲ್ಲಿ ಮೊನ್ನೆ ಹೇಳಿರುವಂಥ ಆ ಒಂದು ಸ್ಟೇಟ್ಮೆಂಟ್ ನಾನು ಸಾಕ್ಷಿ ಸಮೇತ ನಿಮಗೆ ಕೊಡ್ತಾ ಇದ್ದೇನೆ.
ಅಧಿಕಾರ ಅನುದಾನ ಕೊಡದಲ್ಲಿರುವಂತಹ ಸಿದ್ದರಾಮಯ್ಯಗೆ ಧಿಕ್ಕಾರ ಅಂತೇಳಿ ಯಾರು ಕೂಗ್ತೀರೋ ಅವರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಈಗಲೇ ಕೊಟ್ಬಿಟ್ಟಿದ್ದೇನೆ ಇಲ್ಲಿ ನಮ್ಮ ಅಧ್ಯಕ್ಷರಿಗೆ. ಎಕ್ಸ್ ಸರ್, ನೀವೇ ಕೂತ್ಕೋಬೇಕು. ಯಾರು ಹೇಳ್ತೀರಲ್ಲ, ಧೈರ್ಯ ಇರೋರು ಯಾರಿದ್ದಾರೆ ನೋಡೋಣ. ನಮ್ಮ ಕಾರ್ಯಕರ್ತರು ಅದನ್ನ ಪ್ಲಾನ್ ಮಾಡಿ ಅಲ್ಲಿ ಘೋಷಣೆ ಕೂಗಿದ್ರೆ ಎಷ್ಟು ಜನ ಕೂಗ್ತಾರೋ ಹತ್ತು ಲಕ್ಷ ರೂಪಾಯಿ ಅದಕ್ಕೆ ಇಟ್ಟಿರ್ತೀನಿ ನಾನು. ಹತ್ತು ಜನ ಕೂಗಿದ್ರೆ ಹತ್ತು ಜನಕ್ಕೂ ಕೊಡ್ತೀನಿ, ಇಲ್ಲ ಇಪ್ಪತ್ತೈದು ಜನ ಕೂಗಿದ್ರೆ ಐವತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ.
ಎಲ್ಲ ಕೂಗೇ ಬಿಡ್ತಾರೆ ಬೇಕು.
ಆ?
ಪ್ರತಿಭಟನೆ ಮಾಡುವಂಥ ವಿಚಾರದಲ್ಲಿ ಇವರು ರೌಡಿಸಮ್ ಮಾಡಕ್ ಕೊಟ್ಟವರ ಅಥವಾ ಗುಂಡಾಗಿರಿ ಮಾಡಕ್ ಕೊಟ್ಟವರ ಅಥವಾ ಅಲ್ಲಿದ್ದಂಥವ್ರು ಬಿಜೆಪಿ ಪಕ್ಷದ ಕಾರ್ಯಕರ್ತರ ಅಥವಾ ಡಕಾಯಿತರ ಟೆರರಿಸ್ಟ್ ಗೊತ್ತಿಲ್ಲ ನನಗೆ. ಹಂಗಾಗಿ ಇದನ್ನು ತನಿಖೆ ಮಾಡಿಸ್ಬೇಕೀಗ. ಅಕಸ್ಮಾತ್ ಅವ್ನು ಯಾರ ಈಗ ಅವ್ರ ಅವರ ಪ್ರತಿಭಟನೆ ರೀತಿ ಹೆಂಗಿದೆ, ಸುರೇಶ್ ಗೌಡನ ಪ್ರತಿಭಟನೆ ಹೆಂಗಿದೆ ಅಂದ್ರೆ, ಒಬ್ಬ ಕಪ್ಪು ಬಾವುಟನ ಸಿದ್ದರಾಮಯ್ಯ ಅವ್ರ ಮುಂದೆ ತೋರಿಸಿದ್ರೆ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಕೊಡ್ತಾರಂತೆ. ನಾನು ಹೇಳಿದ್ದಲ್ಲ, ಅವ್ರದ್ದೇ ಅಯ್ಯೋ. ಅವ್ರ ಕಾರ್ಯಕರ್ತರಲ್ಲಿ ಮೀಟಿಂಗಲ್ಲಿ ಮೊನ್ನೆ ಹೇಳಿರುವಂಥ ಆ ಒಂದು ಸ್ಟೇಟ್ಮೆಂಟ್ ನಾನು ಸಾಕ್ಷಿ ಸಮೇತ ನಿಮಗೆ ಕೊಡ್ತಾ ಇದ್ದೇನೆ. ಆಮೇಲೆ ಅಕಸ್ಮಾತ್ ಹತ್ತು ಜನ ಕೂಗಿದ್ರೆ ಹತ್ತು ಲಕ್ಷ ರೂಪಾಯಿ, ಒಬ್ಬೊಬ್ಬ ಒಂದೊಂದು ಲಕ್ಷ. ಅಕಸ್ಮಾತ್ ಇಪ್ಪತ್ತೈದು ಜನಕ್ಕೆ ಕೂಗಿದ್ರೆ ಐವತ್ತೈವತ್ತು ಸಾವಿರ ರೂಪಾಯಿ ನಿಮಗೆ ದುಡ್ಡು ಕೊಡ್ತೀನಿ ನಾನು ಧಿಕ್ಕಾರಕ್ಕೆ ಹೋಗಿದ್ರೆ, ಕಪ್ಪು ಬಾವುಟ ಪ್ರದರ್ಶನ ಮಾಡಿದ್ರೆ ನಿಮ್ಗೆ ಇಷ್ಟು ದುಡ್ಡು ಕೊಡ್ತೀವಿ ಅಂತೇಳಿ ಜನಗಳಿಗೆ ಎತ್ತು ಕಟ್ಟಿ ಪ್ರವೋಕ್ ಮಾಡೋದು ತಪ್ಪಲ್ವೇ? ಇದು ಯಾವ ಕಾನೂನು ಅಡಿನಲ್ಲಿ ಆರ್ ಎಸ್ ಎಸ್ ನವ್ರು ಇದನ್ನೇ ಹೇಳ್ಕೊಟ್ಟಿರೋದು ಅವರಿಗೆ. ಶಿಸ್ತಿನ ಪಕ್ಷದಲ್ಲಿ ಒಬ್ಬ ಶಾಸಕರಿಗೆ ಬಿಜೆಪಿನವರು ಇದನ್ನೇ ಹೇಳ್ಕೊಟ್ಟಿರೋದು. ದುಡ್ಡು ಕೊಟ್ಟು ಖರೀದಿ ಮಾಡಿ ಪ್ರತಿಭಟನೆ ಮಾಡುವಂತ ಮಟ್ಟಕ್ಕೆ ಹೋದ್ರೆ ಎಲ್ಲಿದೆ ಪ್ರಜಾಪ್ರಭುತ್ವದ ಗೌರವ? ಸೊ ಹಾಗಾಗಿ ಇದನ್ನು ತನಿಖೆ ಮಾಡಬೇಕು. ಅತಿ ಶೀಘ್ರವಾಗಿ ಈ ಒಂದು ಸ್ಟೇಟ್ಮೆಂಟ್ ಮೇಲೆ ಇವ್ರ ಮೇಲೆ ಎಫ್ ಐ ಆರ್ ಮಾಡಿಸ್ಬೇಕು. ಸೊ ಹಾಗಾಗಿ ನಾನು ಜಿಲ್ಲಾ ಅಧ್ಯಕ್ಷರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ನಿಮ್ಮ ನೇತೃತ್ವದಲ್ಲಿ ಎಸ್ ಪಿನವ್ರಿಗೆ ಭೇಟಿ ಮಾಡಿ ಒಂದು ಕಂಪ್ಲೇಂಟ್ ಕೊಟ್ಟು ಈ ಥರ ದುಡ್ಡುಗಳು ಕೊಟ್ಬಿಟ್ಟು ಗುಂಡಾಗಳು ಕಳಿಸಿ ಕಪ್ಪು ಬಾವುಟ ಪ್ರದರ್ಶನ ಮಾಡ್ಲಿಕ್ಕೆ ತಯಾರಾಗ್ತಾವ್ರೆ ಅಂತಕ್ಕಂಥ ಮಾಹಿತಿನ ಎಸ್ ಪಿ ಒಂದು ಕಂಪ್ಲೇಂಟ್ ಕೊಟ್ಟು ಹೋಮ್ ಮಿನಿಸ್ಟರ್ ಗಮನಕ್ಕೆ ತರಬೇಕು ಅಂತೇಳಿ ನಾನು ಜಿಲ್ಲಾಧ್ಯಕ್ಷರ ಮೂಲಕ ನಾನು ಮನವಿ ಮಾಡ್ತಿದ್ದೇನೆ.